ಐ, ನಮ್ ತಾತ ಎಲ್ಲ ಹೋಗ್ತಿರಂಗೈತೆ. ತಾತ ತಾತ ಎಲ್ ತಾತ ಹೋಗ್ತಿರೋದು? ಎಲ್ಲ ಹೋಗ್ತಿರಂಗಿದ್ಯಾ?
ಕಂಡ ಪಾಪ, ನಾನು ಎಲ್ಲಾರ ಹೋಗ್ಲಿ, ನೀನೆಲ್ಲ ಹೋಗಿದ್ದೆ ಇಷ್ಟೊತ್ತು? ಈ ಶೀತದಲ್ಲ ಹೋಗೋದು? ಹೇಳ್ದಂಗೆ ಕೇಳ್ದಂಗೆ ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಹೋದವನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ನೀನು? ಆ ಶೀತದಲ್ಲಿ ಸ್ವೆಟ್ರು ಹಾಕಿಲ್ಲ, ಆ ತಲೆಗೆ ಟೋಪಿನೂ ಹಾಕಿಲ್ಲ, ಏನಿಲ್ಲ. ಆ ತಡಿ ಒಂದ್ರೇಟ್ ನಿನಗೆ, ನೀನ್ ಹಿಂಗೆ ಹೇಳಿದ್ರೆ ಮಾತು ಕೇಳಲ್ಲ ನಿನ್ಗೆ. ಮೇಷ್ಟ್ರ ತಾವ್ ಬರ್ತೀನಿ ತಡಿಯ ನಿನ್ಗೆ ಒಂಚೂರು. ಮೇಷ್ಟ್ರ ತಾವ್ ಬಂದ್ಬಿಟ್ಟು ಹೇಳಿದ್ರೆ ನೀನು ಮಾತು ಕೇಳೋದ್ ನೀನು, ನಮ್ಮ ಮಾತು ಎಲ್ಲಿ ಕೇಳ್ತೀಯ ನೀನು?
ಆ ತಾತ, ನಾನು ಎಲ್ಲ ಹೋಗಿರಲ್ಲ, ಅದ್ಯಾಕೆ ಹಿಂಗ್ ಬೈತಿದ್ಯಾ? ಸುಮ್ನಿರು. ನಾನು ಚಂದು ಮಂತವಲೆ ಇದ್ದೆ ಕಣ್ ತಾತ. ಕೇಳ್ಬೇಕಾದ್ರೆ ನೇತ್ರತ್ತೆ ಕೇಳ್ಬೇಕಾದ್ರೆ ಸುಳ್ಳು ಹೇಳಿದ್ರೆ ನಾನು ಚಂದು ಮಂತವ ಮೇಷ್ಟ್ರು ಹೋಮ್ವರ್ಕ್ ಕೊಟ್ಟಿದ್ರು ಕಣ್ ತಾತ. ಜಾಸ್ತಿ ಹೋಮ್ವರ್ಕ್ ಇತ್ತು ಇವತ್ತು. ಹ್ಮ್ ಬರ್ಕೊಂಡ್ ಕೂತ್ಕೊಂಡಿದ್ವಿ ಬೆಳಗ್ಗೆಯಿಂದ. ಇವಾಗಿನ್ನು ಎದ್ದು ಬಂದಿದ್ದೀನಿ, ಆಟ ಆಡಕ್ ಹೋಗಿಲ್ಲ ಏನಿಲ್ಲ. ಈ ತಾತ ನೋಡಿ ಹೆಂಗ್ ಬೈಯುತ್ತೆ. ಆ ಆಟ ಆಡಕ್ ಹೋದ್ರುನು ಬೈಯುತ್ತೆ, ಮಂತ ಕೂತ್ಕೊಂಡು ಓದ್ತಿದ್ರು ಬೈಯುತ್ತೆ ಈ ತಾತ ಯಾಕ? ಆ ಹೋಗ್ ತಾತ ಸುಮ್ನೆ.
ಅಲೇ, ನೀನು ಊರು ಹುಡುಗರು ಸೇರಿಸ್ಕೊಂಡು ಆಟ ಆಡಕ್ ಹೋಗ್ದಲೆ ನೀನು ಕುತ್ಕೊಂಡು ಓದ್ಕಣ್ತೀಯಲ್ಲ ಪಾಪ ನೀನು. ಆ ಕರೆಕ್ಟಾಗಿ ಹೇಳು, ನೀನು ಆಟ ಆಡಕ್ ಹೋಗಿದ್ದ ಏನು ಓದ್ಕಣ್ತಿದ್ದ?
ಆ ಈ ತಾತಂದ್ ಒಳ್ಳೆ ರೋದನೆ ಆಯ್ತಪ್ಪ. ತಾತ, ನಿನ್ಗೆ ಅಷ್ಟ ಅನುಮಾನ ಇದ್ರೆ ನಡಿ, ನೇತ್ರತ್ತೆ ನಮ್ಮಂತವಲೇನೆ ಬರ್ತೀನಂತ ಬಂತು, ಮಂತವಲೇನೆ ಇರ್ಬೇಕು, ನಡಿ ಕೇಳೋಣ ಇವಾಗ. ಆ ನೇತ್ರತ್ರ ಏನಾದ್ರು ಓದ್ಕೊಂತಿದ್ರು ಅಂತ ಹೇಳಿದ್ರೆ ನಿನ್ ನೂರು ರೂಪಾಯಿ ಕೊಡ್ತೀಯ ನನ್ಗೆ ಹಂಗಾರೆ? ಇರ್ಲಿ ಕಣ್ತಾತ, ನೀನ್ ಎಲ್ಲಿ ಹೋಗ್ತಿರೋದು? ಎತ್ಲಾಕ ಹೋಗ್ತಿದ್ಯಾ? ಎಲ್ ತಾತ ಹೋಗ್ತಿರೋದು?
ಎಲ್ಲೂ ಇಲ್ಲ ಕಣ್ಲ ಪಾಪ, ನಾನು ಇಲ್ಲೇ ಒಂಚೂರು ಅಂಗಡಿ ತಾವ್ ಹೋಗ್ ಬರ್ತೀನಿ, ಕೋಳಿ ಕಟ್ ಮಾಡಿಸ್ಕೊಂಬರ್ಬೇಕು. ನೀನ್ ಹೋಗ್ ಮಂತವ, ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ. ನಿಮ್ಮ ಅಮ್ಮಯ್ಯ ಕೋಳಿ ಕಟ್ ಮಾಡಿಸ್ಕೊಂಬ ಅಂತ ಹೇಳ್ತು, ಹೋಗು. ಆ, ಕೋಳಿ ಸಾಂಬಾರ್ ಮಾಡಿದ್ರೆ ಆಗುತ್ತೆ, ಸಂಜೆ ಕಡೆಯಿಂದ ನಿಮ್ಮ ಅಮ್ಮಯ್ಯ ಕೋಳಿ ಸಾಂಬಾರ್ ಮಾಡುತ್ತಂತೆ. ಹೋಗು ಮಂತ ಹೋಗ್ ನೀನ್ ಇವಾಗ, ಎಲ್ಲೂ ಆಟ ಆಡಕ್ಕೆಲ್ಲ ಹೋಗಕ್ ಹೋಗ್ಬೇಡ.
ಅಯ್ಯ, ಕೋಳಿ ತಗೊಂಬರಕ್ ಹೋಗ್ತಿದ್ಯಾ ಅಂತ ತಾತ? ತಾತ ತಾತ, ನಾನು ಬರ್ತೀನಿ ಕಣ್ ನಡಿ ತಾತ, ಪ್ಲೀಸ್ ಕಣ್ ತಾತ, ನನ್ಗೂ ಕರ್ಕೊಂಡು ಹೋಗೋ ಜೊತೆಲೆ ನಾನು ಬರ್ತೀನಿ ಕಣ್ ತಾತ.
ಹೇಳ ಪಾಪ, ನೀನೇನು ಮಾಡಕ್ ಬರ್ತೀಯ ಇವಾಗ? ಮಂತವಾಗ ಆ ಒತ್ತಾಗೈತೆ, ಹೋಗ್ ಸುಮ್ನೆ. ಚೆನ್ನಾಗಿರೋ ಕೋಳಿ ಸಿಗಲ್ಲ ನೋಡು ತಡ ಮಾಡ್ಕೊಂಡು ಹೋದ್ರೆ. ಇತ್ಲ ಬಾ ಇಲ್ಲಿ, ನಾನು ಹೋಗ್ ಬರ್ತೀನಿ. ತಲೆಗ್ ಟೋಪಿ ಹಾಕಿಲ್ಲ ಏನಿಲ್ಲ, ಶೀತ ಬೇರೆ. ಸುಮ್ನಿರ, ಮನೆಗ್ ಹೋಗ ನೀನ್ ಇವಾಗ, ನಾನು ಹೋಗ್ ಕಟ್ ಮಾಡಿಸ್ಕೊಂಡ್ ಬರ್ತೀನಿ. ಆ ನೋಡು, ಸ್ವಾನಿ ಬರಂಗ್ ಬೇರೆ ಆಗ್ತೈತೆ, ಒತ್ತಾಗ್ಬಿಡುತ್ ನೋಡು. ಆ, ಕೋಳಿ ಖಾಲಿ ಆಗ್ಬಿಟ್ರೆ ಕೋಳಿ ಸಿಗಲ್ಲ. ಇತ್ಲ ಬಾ, ಆಟ ಮಾಡ್ಬೇಡ.
ತಾತ ತಾತ ಪ್ಲೀಸ್ ಕಣ್ ತಾತ, ನಾನು ಬರ್ತೀನಿ ಕಣ್ ತಾತ, ನನ್ಗೂ ಕರ್ಕೊಂಡು ಹೋಗ್ ತಾತ, ಪ್ಲೀಸ್ ತಾತ, ನಾನು ಬರ್ತೀನಿ ನಿನ್ ಜೊತೆ.
ಥೋ, ಇವನ್ ಮನ್ಕ ಇವಾಗ ಈ ಹುಡ್ಗುಂದ್ ಒಳ್ಳೆ ಕತೆ ಆಗೋಯ್ತಲ್ಲ, ಎಲ್ಲೋದ್ರುನು ಅಡ್ಡ ಬಂದ್ಬಿಟ್ಟು ನಿನ್ಕೊಂಡ್ಬಿಡ್ತಾನಲ್ಲ, ನಾನು ಬರ್ತೀನಿ ಕಣ್ ತಾತ ಅಂತ ಆಟ ಮಾಡ್ಕೊಂಡು. ಏನ್ ಮಾಡೋಣ ಈ ಹುಡ್ಗುನ್ನ? ಈಗಳಲ್ಲೇ ಪಾಪ ಕರ್ಕೊಂಡ್ ಹೋಗ್ತೀನಿ. ಅಲ್ಲಿ ಅಂಗಡಿ ಮಂತ ಹೋಗ್ಬಿಟ್ಟು ನನಗ್ ದುಡ್ಡು ಕೊಡ್ತಾತ, ನಾನ್ ಜ್ಯೂಸ್ ತಗೋಬೇಕು, ಚಕ್ಲಿ ತಗೋಬೇಕು, ಕುರ್ಕುರೆ ತಗೋಬೇಕಂತ ಆಟ ಗೀಟ ಮಾಡಿದ್ರೆ ಮಾತ್ರ ಏನಿಲ್ಲ ನೋಡಿ, ಏರಿಕ್ ಬಿಡ್ತೀನಿ ಅಲ್ಲೇನೇನೆ. ಹಾ, ಸುಮ್ನೆ ಬಂದ್ ಜೊತೆಲಿ ಬಂದ್ ಸುಮ್ನೆ ಬರ್ತೀನಿ ಅಂತ ಹೇಳಿದ್ರೆ ಮಾತ್ರ ಕರ್ಕೊಂಡು ಹೋಗ್ತೀನಿ. ಹಾ
ತಾತ ನಡಿ ತಾತ, ನಾನು ಏನು ಕೊಡ್ಸಂತ ಒಂದ್ ರೂಪಾಯಿನೂ ಹೇಳಲ್ಲ ಕಣ್ ತಾತ. ನಾನು ದೊಡ್ಡ ಹುಡುಗ ಆಗಿದ್ದೀನಿ ಇವಾಗ, ಇಂಥವೆಲ್ಲ ಹಂಗೆಲ್ಲ ಸುಮ್ ಸುಮ್ನೆ ಇಸ್ಕೊಳಲ್ಲ ದುಡ್ಡು. ನಡಿ.
ಸರಿ ಸರಿ ಆಯ್ತು ನಡಿಯ, ಒತ್ತಾಯ್ತು, ನಿನ್ ನಾಟಕದ ಮಾತು ಸಾಕ್ ಇವಾಗ.
ಸುನಿಲ, ಇದ್ಯಾಕ್ಲೆ ಇಲ್ಲಿ ನಿಂತೀಯ? ಹೋಮ್ವರ್ಕ್ ಬರಿಯಲ್ವಾ? ಆ ಹೋಗ್ ಮಂತ ಹೋಗ್ಬಿಟ್ಟು ನೋಟ್ಸ್ ತಗೊಂಬರ್ತೀನಿ ಅಂತ ಹೋದವ್ ನೀನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಒಡಗ್ ತಗೊಂಬ ನೋಟ್ಸು ಬಿರ್ನೆ, ಇನ್ನೊಂದ್ ಸ್ವಲ್ಪ ಐತೆ ಹೋಮ್ವರ್ಕ್ ಬರ್ದ್ಬಿಡು ನಾ ಒಡಗು, ಆಮೇಲೆ ನೋಡು ಟೈಮ್ ಸಿಗಲ್ಲ ಮತ್ತೆ.
ಇದಾಕ್ಲ ಪಾಪ, ಇನ್ನೂ ಏನೋ ಹೋಮ್ವರ್ಕ್ ಬರೆಯೋದೈತಂತ ಹೇಳ್ತಿದ್ದಾನಲ್ಲ ಈ ಚಂದು. ಹಾ, ನೀನ್ ನೋಡಿದ್ರೆ ಹೋಮ್ವರ್ಕ್ ಬರೀದಂಗೆ ನಾನು ಕೋಳಿ ತಗೊಂಬರ್ತೀನಂತ ಹೇಳಿದ ತಕ್ಷಣ ಆಟ ಮಾಡ್ಕೊಂಡು ನನ್ ಜೊತೆ ಬರ್ತಿದ್ಯಾ? ಹೋಮ್ವರ್ಕ್ ಬರ್ಕ ಹೋಗು, ನಾನ್ ತಗೊಂಬರ್ತೀನಿ, ಎತ್ಲಾಗೂ ಹೋಗಲ್ಲ. ಆ ಹೋಗು, ಹೋಮ್ವರ್ಕ್ ಬರ್ಕ ಮೊದ್ಲು.
ಓ ಈ ನನ್ ಮಗ ಚಂದು ಮಾಡೋ ಕೆಲ್ಸ ಒಂದೊಂದ ಎರಡೆರಡ. ಹೆಂಗ ನಮ್ ತಾತನ್ ಜೊತೆ ಹೋಗ್ಬಿಟ್ಟು ಒಂದ್ ಐವತ್ ರೂಪಾಯಿ ಜ್ಯೂಸ್ ಏನಾರ ಕೊಡ್ಸ್ಕೊಂಬರೋಣ, ಕುರ್ಕುರೆ ನಿಪ್ಪಟ್ಟೆಲ್ಲ ತಗೊಂಬರೋಣ ಅಂತ ನಾನ್ ನೋಡಿದ್ರೆ ಈ ನನ್ ಮಗ ಬಂದು ಮಧ್ಯದಲ್ಲಿ ಹಾಳು ಮಾಡ್ತಿದ್ದಾನಲ್ಲ. ಬರೀ ಇಂಥವೇ ಮಾಡೋದ್ ಇವನು. ಏನ್ ಮಾಡೋಣ ಇವನಿಗೆ? ನನ್ ಮಗನೇ ಚಂದು, ನಂದು ಹೋಮ್ವರ್ಕ್ ಎಲ್ಲ ಬರ್ದಾಯ್ತು ಕಣೋ. ಇನ್ನೊಂದ್ ಸ್ವಲ್ಪ ಇದ್ದಿದ್ದು ಅದನ್ನು ಬರ್ದು ಮುಗಿಸ್ಬಿಟ್ಟೆ. ನಿಂದು ಮಾತ್ರ ಇನ್ನು ಬರೆಯೋದಿರೋದು ಅಷ್ಟೇನೆ. ನೀನ್ ಬರ್ಕ ಹೋಗು, ನಾನು ನಮ್ ತಾತನ್ ಜೊತೆ ಹೋಗ್ ಬರ್ಬೇಕು ಕೋಳಿ ತಗೊಂಬರಕ್ಕೆ. ಕೋಳಿ ತಗೊಂಬರಕ್ ಹೋಗ್ತಿದ್ಯಾ? ಹೋಗ್ ಹೋಗು, ಸರಿ ಆಯ್ತು ಹಂಗಾರೆ. ಹಂಗ್ ಗೊತ್ತಿಲ್ವಾ ಈ ನನ್ನ ಮಗನ ಬುದ್ಧಿ ಏನಂತ? ಅವ್ರ ತಾತನ್ ಜೊತೆ ಹೋಗ್ಬಿಟ್ಟು ಏನಾರ ಕೊಡ್ಸ್ಕೊಂಬರಕ್ ಹೋಗ್ತಿದ್ದಾನೆ ಕಳ್ಳಾಟ ಆಡ್ಕೊಂಡು. ಹೋಮ್ವರ್ಕ್ ಬರ್ದಿಲ್ಲ ಏನಿಲ್ಲ, ಇನ್ನೂ ಅರ್ಧ ಹೋಮ್ವರ್ಕ್ ಜಾಸ್ತಿನೇ ಐತೆ, ನನ್ಕಿಂತ ಜಾಸ್ತಿನೇ ಇನ್ನೂ ಬರೆಯೋದೈತೆ. ನಾಟಕ ಮಾಡ್ತಿದ್ದಾನೆ ನನ್ ಮಗ, ನನ್ಗೇನಾಗ್ಬೇಕಾಯ್ತೆ, ಹೋಗ್ಲಿ ಬಿಡು. ತಾತ ಭಾರತ ಹೋಗೋಣ, ಒತ್ತಾಯ್ತು, ಕೋಳಿ ಎಲ್ಲ ಖಾಲಿ ಆಗ್ಬಿಡ್ತಾವ್ ನೋಡು, ಎಲ್ಲಾರು ಅವ್ರು ಇವ್ರು ತಗೊಂಡ್ ಹೋಗ್ಬಿಡ್ತಾರೆ. ಬಾ ಬಾ ಹೋಗೋಣ. ಆ ನನ್ನ ಮಗಂದೇನ್ ಮಾತ್ ಕೇಳ್ತೀಯ, ಭಾರತ ಹೋಗೋಣ.
ಏನಾಗ್ಬೇಕಾಯ್ತು ನಡಿಯಪ್ಪ, ನೀನ್ ಹುಡ್ಗ ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಸುಮ್ನೆ ಮಂತವ ಓದ್ಕಣದ ಬರ್ಕಣದ ಏನಾರ ಮಾಡ್ಕೊಳ್ಳ ಪಾಪ ಅಂತ ಹೇಳಿರೆ ಬರ್ತೀನಂತ ಒಂದೇ ಸುಮ್ನೆ ಆಟ ಮಾಡ್ತಿದ್ಯಾ? ಬಾ, ನನ್ಗೇನಾಗ್ಬೇಕಾಯ್ತೆ.
ಇದೇನ್ ತಾತ ಕೋಳಿ ಅಂಗಡಿ ತವ ಬೇರೆ ಯಾರು ನಿಂತಾರೆ? ಅವ ಅಣ್ಣ ಇಲ್ಲ ಜಯಣ್ಣ ಎಲ್ಲೋಗೈತ ಏನಪ್ಪ? ಬೇರೆ ಅಂಗಡಿಗೆ ಹೋಗ ನಡಿ, ಈ ಅಣ್ಣ ಯಾರೋ ಬೇರೆ ನಿಂತಾರೆ.
ಈ ಪಾಪ ಸುಮ್ ನಡಿಯ, ಹಿಂಗೆಲ್ಲ ಮಾತಾಡ್ಬೇಡ. ಆ ಅವ್ನ್ ಜಯಣ್ಣನ್ ಮಗ ಅಲ್ವೇನಾ, ಹಿಂಗೆಲ್ಲ ಮಾತಾಡ್ಬೇಡ ಪಾಪ, ಕೇಳಿಸ್ಕೊಂಡ್ ಬೇಜಾರ್ ಮಾಡ್ಕೊಳಲ್ವಾ, ನಡಿ ಸುಮ್ನೆ.
ಬನ್ನಿ ಅಜ್ಜ, ಏನ್ ಕೋಳಿ ತಗೊಂಡು ಹೋಗಕ್ ಬಂದ್ರ? ಬನ್ನಿ ಬನ್ನಿ, ಯಾವ್ದು ಬೇಕಿತ್ತು ಕೋಳಿ? ಫಾರಂ ಕೋಳಿ ಬೇಕಿತ್ತಾ, ಬೈಲರ್ ಕೋಳಿ ಬೇಕಿತ್ತಾ?
ಅಲ್ಲ ಕಣ್ಲ ಪಾಪ, ಕೋಳಿ ತಗೊಳದಿರ್ಲಿ, ನಿಮ್ಮ ಅಪ್ಪಾಜಿ ಎಲ್ಲೋಗೈತ ಜಯಣ್ಣ ಎತ್ಲಾಗೋಯ್ತು, ನಿನಗ್ ಬಿಟ್ಟು ಹೋಗೈತ ಅಂಗಡಿ ತಾವ?
ಕಣಜ, ಅಪ್ಪಾಜಿ ಇವತ್ತು ಮಂತವಿಲ್ಲ, ನಮ್ ನೆಂಟ್ರದ್ಯಾರ್ದ ಹೊಸ್ಮನೆ ದೇವ್ರೈತಂತ ಅಪ್ಪಾಜಿ ಅಮ್ಮ ಇಬ್ರಾಳು ಹೋಗಿದ್ದಾರೆ. ನಾನು ಬೆಂಗಳೂರಿಂದ ನಿನ್ನೆ ಇನ್ನೂ ಬಂದೆ, ಅದಕ್ಕೆ ಕೋಳಿ ಅಂಗಡಿ ತಾವು ಇನ್ನೇನು ಕ್ಲೋಸ್ ಮಾಡೋದಂತ ನಾನೇ ತಕ್ಕಂಡು ಕುಂತಿದ್ದೀನಿ. ಆ, ವ್ಯಾಪಾರ ಆದಷ್ಟು ಆಗ್ಲಿ ಅಂತ. ಅಪ್ಪಾಜಿ ನೆಂಟ್ರ ಮನೆಗೆ ಹೋಗಿದ್ದಾರೆ, ನಾಮಕರಣ ಇದೆ ಅಂತ ಇವತ್ತು. ಬರ್ರಿ, ಯಾವ್ದು ಕೋಳಿ ಕೊಡೋಣ?
ಹೊರಗಿಲ್ ಕಣ್ಲ ಪಾಪ ಹಂಗಾರೆ. ಆ ಪಾಪ ನಿಮ್ಮ ಅಪ್ಪಯ್ಯ ನೆಂಟ್ರ ಮನೆಗೆ ಹೋದ್ರುನು ಮಂತವಿಲ್ಲ ಅಂದ್ರು ಅಂಗಡಿ ಬಾಕ್ಲು ತಕೊಂಡ್ ಹೆಂಗ ಕುಂತಿಯಲ್ಲ ನೀನು. ಆ ಹೆಂಗ ನಿಮ್ಮ ಅಪ್ಪಯ್ಯ ಬಾಳ ಕಷ್ಟಪಟ್ಟಂಗ್ ಕಣಪ್ಪ, ಚೆನ್ನಾಗ್ ನೋಡ್ಕ ನಿಮ್ಮ ಅಪ್ಪಂಗೆ. ಆ ಇರ್ಲಿ ಕಣ್ಲ ಪಾಪ, ನೀನೇನ್ ಮಾಡ್ತಿದ್ಯಾ ಬೆಂಗಳೂರಲ್ಲಿ? ಹೆಂಗ್ ಕೆಲ್ಸಕ್ ಸೇರ್ಕೊಂಡಿದ್ಯಾ? ಕೆಲ್ಸಕ್ ಸೇರ್ಕೊಂಡಿದ್ಯಾ, ಓದ್ತಿದ್ಯಾ? ನಿಮ್ಮ ಅತ್ತೆ ಮನೇಲಿ ಇದ್ದೆ ಅಲ್ವೇನೋ ನೀನು ಇಷ್ಟ ದಿವಸ?
ಇಲ್ಲ ಕಣಜ, ನಂದು ಓದೆಲ್ಲ ಕಂಪ್ಲೀಟ್ ಆಗಿ ಅಲ್ಲೇ ವರ್ಷದ ಎರಡು ವರ್ಷದ ಹತ್ರ ಆಯ್ತು. ಅಲ್ಲೇ ಕಂಪ್ನಿಲಿ ಸೇರ್ಕೊಂಡಿದ್ದೀನಿ, ಕಂಪ್ನಿಲಿ ಕೆಲಸ ಸಿಕ್ಕೈತೆ, ಅಲ್ಲೇ ವರ್ಕ್ ಮಾಡ್ತಿದ್ದೀನಿ. ಅತ್ತೆಯವ್ರು ಇದಾರೆ ನೋಡು ಬೆಂಗಳೂರಲ್ಲಿ, ಅತ್ತೆ ಮನೆಯಿಂದಾನೇ ಓಡಾಡ್ತಿದ್ದೀನಿ ಕಣಜ. ಇವಾಗ ಅಮ್ಮಂಗ್ ಬೇರೆ ಹುಷಾರಿಲ್ಲ ಅಂತ ಬೇರೆ ಹೇಳಿರು ನೋಡು, ಅದಕ್ಕೆ ಅಮ್ಮಂಗ್ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ರಜೆ ಹಾಕಿ ಬಂದಿದ್ದೀನಿ.
ಹೌದೇನ್ಲ ಪಾಪ, ಕಂಪ್ನಿಲಿ ಕೆಲಸ ಸಿಕ್ಕೈತನು ನಿನಗೆ? ಪರವಾಗಿಲ್ಲ ಕಣ್ ಬಿಡಪ್ಪ ಹಂಗಾರೆ. ಅಲ್ಲ ಕಣ್ಲ ಪಾಪ, ನಿಮ್ಮ ಅಪ್ಪಯ್ಯ ಒಂದೇ ಒಂದು ಮಾತು ಹೇಳೈತೆ ನೋಡು, ಆ ನನ್ನ ಮಗನ್ ಕೆಲಸ ಸಿಕ್ಕೈತೆ, ಹಿಂಗ ಹಿಂಗ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾನಂತ. ಆ ನಾನು ಇಷ್ಟು ದಿವಸ ನಿಮ್ಮ ಅತ್ತೆ ಮನೆಯಿಂದಾನೇ ಓಡಾಡ್ತಿದ್ದೆ ನೋಡು, ನೀನು ಓದ್ಕೊಂಡು ಇನ್ನು ಏನೋ ಓದೋದೇನೋ ಇರಬೇಕು, ಓದ್ಕೊಂಡೇ ಇದ್ದಾನಂತ ನಾನು ಅಂದ್ಕೊಂಡಿದ್ದೀನಿ. ಹೆಂಗ ಚೆನ್ನಾಗಿರಪ್ಪ, ಹೆಂಗ ನಿಮ್ಮ ಅಪ್ಪ ಹಿಂಗ್ ಚೆನ್ನಾಗಿ ಸಾಕ, ಪಾಪ ಭಾಳ ಕಷ್ಟಪಟ್ಟಿದ್ದಾನೆ. ಆ ಹೆಂಗ ಚೆನ್ನಾಗಿ ನೋಡ್ಕ ನಿಮ್ಮ ಅಪ್ಪ ಹಿಂಗೆ.
ಹ್ಞೂ ಹ್ಞೂ ಸರಿ ಕಣಜ, ಆಯ್ತು ತಾಳ್ರಿ. ನಿಮ್ಮಂಥವ್ರ ಆಶೀರ್ವಾದ ಇದ್ರೆ ಇನ್ನೂ ಚೆನ್ನಾಗಿ ನೋಡ್ಕೊಂತೀನಿ ತಾಳ್ರಿ. ಹೆಂಗ ಯಾರ ಮಗ ರಂಗಜ್ಜ? ಇವ್ನು ಕುಮಾರಣ್ಣನ ಮಗನ ಇವನು? ಹಾ, ನಾನು ಪಿ ಯು ಸಿ ಓದ್ತಿರ್ಬೇಕಾದ್ರೆ ಎಷ್ಟು ಸಣ್ಣವನಿದ್ದ ಇವನು. ಅವ್ರ ಅಜ್ಜಿ ಎತ್ಕೊಂಡು ಓಡಾಡ್ತಿತ್ತು ನೋಡಿ, ಇವಾಗ ಎಷ್ಟು ಉದ್ದ ಆಗಿದ್ದಾನೆ, ಎಷ್ಟು ದೊಡ್ಡವನಾಗಿದ್ದಾನೆ. ಎಷ್ಟನೇ ಕ್ಲಾಸ್ಲ ಪಾಪ ನೀನು? ಆ ಏನ್ಲ ಪಾಪ ನಿನ್ನ ಹೆಸರು? ಯಾವ ಸ್ಕೂಲಿಗೆ ಹೋಗ್ತಿದ್ಯಾ? ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಪಾಪ?
ಅಣ್ಣ, ನನ್ನ ಹೆಸರು ಸುನೀಲ್ ಕುಮಾರ ಅಂತ. ನಾನು ಐದನೇ ಕ್ಲಾಸ್ ಓದ್ತಿದ್ದೀನಿ. ಅದೇ ನಮ್ಮೂರ್ ಸ್ಕೂಲ್ ಐತ್ ನೋಡು, ಗವರ್ಮೆಂಟ್ ಸ್ಕೂಲ್, ಅಲ್ಲೇ ಹೋಗ್ತಿದ್ದೀನಿ ಕಣಣ್ಣ.
ಇಲ್ಲ ಕಣ್ಲ ಪಾಪ, ಬಹಳ ಸ್ಟ್ರಾಂಗ್ ಇದೆಯಾ, ಚೆನ್ನಾಗಿ ನೋಡ್ಕ ನಿಮ್ ತಾತಂಗೆಲ್ಲ ಬಹಳ ಮುದ್ದಾಗಿ ಸಾಕಿದಾರ ನಿನ್ಗೆ, ಸರಿನಾ?
ಹ್ಞೂ ಹ್ಞೂ ಸರಿ ಕಣಣ್ಣ, ಆಯ್ತು. ಅಣ್ಣ, ಮತ್ತೆ ನೀನು ಕಂಪ್ನಿಲಿ ಕೆಲಸ ಮಾಡೋದಂತ ಹೇಳ್ದಲ್ಲ, ನೀನ್ ಏನ್ ಕೆಲಸ ಮಾಡ್ತೀಯ ಕಂಪ್ನಿಲಿ?
ಏ ನಂದು ಏನೇನೋ ಕೆಲಸ ಇರುತ್ ಕಣ್ಲ ಪಾಪ, ನಿನ್ಗೆ ಇವೆಲ್ಲ ಹೇಳಿದ್ರೆ ಇವಾಗ ಗೊತ್ತಾಗಲ್ಲ, ನೀನು ಇನ್ನೂ ಸಣ್ಣವನು, ನನ್ನಂಗೆ ಓದ್ಬಿಟ್ಟು ದೊಡ್ಡವನಾಗ್ತೀಯ ನೋಡು, ಆಮೇಲೆ ನಿನ್ಗೂ ಗೊತ್ತಾಗುತ್ತಾ ಏನೇನ್ ಕೆಲಸ ಇರುತ್ತೆ ಅಂತ, ಸರಿನಾ? ಇವಾಗೆಲ್ಲ ನೀನ್ ಸಣ್ಣವನು, ನಿನ್ಗೆ ಹೇಳಿದ್ರು ಅರ್ಥ ಆಗಲ್ಲ, ಸುಮ್ನಿರು.
ಸುಮ್ನಿರ್ಲ ಪಾಪ ಅತ್ಲಾಗಿ, ಏನೋ ಒಂದ್ ಕೆಲಸ ಮಾಡ್ತಾನ ಪಾಪ ಆ ಹುಡ್ಗ. ಆ ಇವನ್ ದೊಡ್ಡ ಮನುಷ್ಯ ಕೇಳಂಗ್ ಬೇರೆ ಕೇಳ್ತಿದ್ದಾನೆ, ಏನ್ ಕೆಲಸ ಮಾಡ್ತೀಯಣ್ಣ ಅಂತ ನೀನು. ಆ ಬಾ ಇತ್ಲಾಗಿ.
ಸರಿ ಕಣ್ರಂಗಜ್ಜ, ಯಾವ್ದು ಬೇಕಿತ್ತು ಕೋಳಿ? ಯಾವ್ದು ಕೊಡೋಣ? ಬೈಲರ್ ಕೋಳಿ ಕೊಡೋಣ, ಪಾರಂ ಕೋಳಿ ಕೊಡೋಣ ಜ?
ಪಾಪ ರೇಟ್ ಏನೈತ್ಲ ಪಾಪ ಇವತ್ತು ಕೋಳಿ? ನಿಮ್ಮ ಅಪ್ಪ ಏನ್ ನೋಡಿದ್ರೆ ನಮ್ಗೆಲ್ಲ ರೇಟ್ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕೊಡೋರು, ನೀನು ಅದೇನ್ ರೇಟ್ ಹಾಕೊಡ್ತೀಯೋ ಏನೋ ನನಗಂತೂ ಗೊತ್ತಿಲ್ಲ. ಆ, ಸರಿ ಆಯ್ತು. ಪಾರಂ ಕೋಳಿ ಏನ್ ರೇಟ್ ಐತೆ, ಬೈಲರ್ ಕೋಳಿ ಏನ್ ರೇಟ್ ಐತ್ಲ ಪಾಪ?
ಪಾರಂ ಕೋಳಿ ನೂರೈವತ್ತು ರೂಪಾಯಿ ಕೆಜಿ ಐತೆ ಅಜ್ಜ, ಬೈಲರ್ ಕೋಳಿ ಬಂದ್ಬಿಟ್ಟು ನೂರ ಎಪ್ಪತ್ತು ರೂಪಾಯಿ ಆಗೈತೆ.
ಯಾಕ್ಲ ಪಾಪ ಹಿಂಗ್ ಹೇಳ್ತಿದ್ಯಾ ರೇಟು? ಆ ಬೈಲರ್ ಕೋಳಿ ಮೊನ್ನೆ ಇನ್ನು ನಾನು ನೂರ ಅರವತ್ತು ರೂಪಾಯಿ ಕೆಜಿ ಹಿಂಗ್ ಕಟ್ ಮಾಡಿಸ್ಕೊಂಡು ಹೋಗಿದ್ದೀನಿ ನಿಮ್ಮ ಅಪ್ಪ ಹಿಂಗ್ ಕೈಲೆ, ನೀನ್ ನೋಡಿದ್ರೆ ನೂರ ಎಪ್ಪತ್ತು ರೂಪಾಯಿ ಕೆಜಿ ಅಂತಿದ್ಯಲ್ಲ. ಆ
ಕಣ್ರಂಗಜ್ಜ, ಬೇಜಾರ್ ಮಾಡ್ಕೋಬೇಡಿ ನೀವು. ಏನಂದ್ರೆ ದಿನ ಬಿಟ್ಟು ದಿನ ರೇಟ್ಗಳು ಜಂಪ್ ಆಗ್ತಾನೆ ಇರುತ್ತೆ, ಕಡಿಮೆನೂ ಆಗ್ತಿರುತ್ತೆ, ಹಿಂಗೆ ಅಂತ ನಾವ್ ಹೇಳಕ್ಕಾಗಲ್ಲ. ಇವತ್ತು ಹತ್ತು ರೂಪಾಯಿ ರೇಟ್ ಜಾಸ್ತಿ ಆಗೈತೆ ಅಷ್ಟೇ, ಇನ್ನೇನಿಲ್ಲ, ಬೇಜಾರ್ ಮಾಡ್ಕೋಬೇಡ್ರಿ ನೀವು. ಬನ್ನಿ ನೋಡ್ ಹಾಕೊಡೋಣ. ನೂರ ಅರವತ್ತು ರೂಪಾಯಿ ಕೆಜಿ ಹಂಗೆ ನಾನು ಹಾಕೊಡ್ತೀನಿ, ತಗೊಳ್ರಿ. ಎಷ್ಟು ಕೋಳಿ ಬೇಕಿತ್ತು, ಎಷ್ಟು ಕೆಜಿ ಬೇಕಿತ್ತು ಹೇಳಿ ನಿಮ್ಗೆ?
ನನಗೆ ಒಂದ್ ಎರಡೂವರೆಯಿಂದ ಮೂರ್ ಕೆಜಿ ತೂಕ ಅಂತ ಒಂದು ಚೆನ್ನಾಗಿರೋದು ನೆಣವಾಗಿರೋ ಒಂದು ದಪ್ಪನೆ ಕೋಳಿ ಹಾಕ್ಲ ಪಾಪ. ಹಂಗೆ ಕ್ಲೀನಿಂಗಿಗೆ ಯಾರಿದ್ದಾರೆ? ಹಾ ಕ್ಲೀನಿಂಗಿಗೆ ನಿಮ್ಮ ಅಪ್ಪ ಏನೂ ಇಲ್ಲ ಏನಿಲ್ಲ, ನೀನ್ ಕ್ಲೀನ್ ಮಾಡ್ತೀಯಲ್ಲ ಪಾಪ. ಹಾ ನನಗೆ ಕೋಳಿ ಕಟ್ ಮಾಡ್ಕೊಡ್ಬೇಕಿತ್ತಪ್ಪ.
ಕಣ್ರಂಗಜ್ಜ, ನೀವು ಬೇಜಾರ್ ಮಾಡ್ಕೋಬೇಡಿ, ಇವತ್ತು ಕೋಳಿ ಕೊಡ್ತೀನಿ, ತಗೊಂಡೋಗ್ಬಿಟ್ಟು ಮನೇಲಿ ಕಟ್ ಮಾಡ್ಕೊಂಬಿಡ್ರಿ ಇವತ್ತು. ಕ್ಲೀನಿಂಗ್ ಗೀನಿಂಗ್ ಏನು ಇಲ್ಲ ಕಣ್ರಂಗಜ್ಜ, ನನಗೆಲ್ಲ ಕ್ಲೀನಿಂಗ್ ಏನು ಮಾಡಕ್ ಬರಲ್ಲ. ಏನಂದ್ರೆ ಇವತ್ತು ವ್ಯಾಪಾರ ಹಾಳಾಗ್ಬಿಡುತ್ತಂತ ಬಂದಿದ್ದೀನಿ ಅಷ್ಟೇ ನಾನು ಅಂಗಡಿ ತೆಗಿಯಕ್ಕೆ. ಅಷ್ಟು ಬಿಟ್ರೆ ಕ್ಲೀನಿಂಗ್ ಎಲ್ಲ ನೀವೇ ಮಾಡ್ಕೋಬೇಕು. ಕೋಳಿ ಬೇಕಂದ್ರೆ ಕೊಡ್ತೀನಿ, ಫಾರಂ ಕೋಳಿನೂ ಐತೆ, ಬೈಲರ್ ಕೋಳಿನೂ ಐತೆ. ತಗೊಳ್ಳಿ, ಬೈಲರ್ ಕೋಳಿನೇ ತಗೊಳ್ಳಿ, ಚೆನ್ನಾಗೈತೆ. ಎರಡೂವರೆ ಕೆಜಿ, ಎರಡು ಮುಕ್ಕಾಲು ಕೆಜಿ ನಾವು ಇದಾವೆ. ಮನೆಗೆ ತಗೊಂಡೋಗ್ಬಿಟ್ಟು ಕ್ಲೀನ್ ಮಾಡ್ಕೊಳ್ರಿ ನೀವು.
ಓ, ಇದೊಳ್ಳೆ ಕತೆ ಆಗೋಯ್ತಲ್ಲ ಪಾಪ, ಏನ್ಲ ಮಾಡೋದು ಇವಾಗ? ಓ ಹಾ ಮಂತ ಬೇರೆ ತಿರ್ಗಾ ತಗೊಂಡೋಗ್ಬಿಟ್ಟು ಈ ಕೋಳಿನ ಕಟ್ ಮಾಡ್ಕೊಂಡ್ ಕುತ್ಕೊಂಡವ್ರು ಯಾರಪ್ಪ? ಮಳೆ ಬೇರೆ ಜಿಟಿ ಜಿಟಿ ಅಂತೈತೆ. ಹಾ ನಾನು ಬೇರೆ ಒಂದ್ ಸ್ವಲ್ಪ ಹೊಲತ ಬೇರೆ ಹೋಗ್ ಬರ್ಬೇಕಿತ್ತು, ಹಸ್ಗಳು ಬೇರೆ ಕಟ್ಟಾಕ್ ಬಂದಿದ್ದೀನಿ. ಕೋಳಿನ ಯಾವಾಗ ಕ್ಲೀನ್ ಮಾಡ್ಕೊಂಡ್ ಕೂತ್ಕೊಳೋದು ಏನ? ಹಾಕ್ಕೊಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ? ಅಲ್ಲ ಕಣ್ಲ ಪಾಪ, ನಂದು ಒಬ್ರದಾರದನು ಒಂದೇ ಒಂದ್ ಕೋಳಿನ ಕ್ಲೀನ್ ಮಾಡ್ಕೊಟ್ಟಿದ್ರೆ ಆಗ್ತಿರಲ್ವೇನಲ್ಲ ಪಾಪ? ನಾನು ಅತ್ಲಾಗೆ ಒಂದ್ ಸ್ವಲ್ಪ ಅದು ಇದು ಮಾಡ್ಕೊಡ್ತಿದ್ದೆ ಅತ್ಲಾಗೆ.
ಕಣ್ರಂಗಜ್ಜು, ನಾನು ಇವಾಗ ಇನ್ನೇನು ಡೋರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ. ಆ, ಏನಂದ್ರೆ ಇವಾಗ ಕೋಳಿ ಎಲ್ಲ ಕಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಕ್ಲೀನ್ ಎಲ್ಲ ಮಾಡ್ಕೊಂಡು ಕೂತ್ಕೋಬೇಕು ನಾನು. ತೊಳ್ಕೊಂಡು ಅವೆಲ್ಲ ಸರಿಯಾಗಲ್ಲ. ನೋಡ್ಕೊಂಡತ್ಲ ಮಂತವಲೆ ಕಟ್ ಮಾಡ್ಕೊ ಹೋಗ್ ರಂಗಜ್ಜ, ಏನೂ ಆಗಲ್ಲ. ಇವತ್ತು ಒಂದ್ ದಿವಸ ಅಪರೂಪಕ್ಕೆ ಒಂದ್ ದಿವಸ ಕಟ್ ಮಾಡ್ಕೊ ಹೋಗಿ, ಏನೂ ಆಗಲ್ಲ.
ಹ್ಞೂ ಸರಿ ಕಣ, ಆಯ್ತು ಹಾಕ್ಕೊಡಪ್ಪ, ಇನ್ನೇನು ಮಾಡಕ್ಕಾಗುತ್ತೆ? ಆ, ಕೊಡು ಬಿರ್ನೆ ಅತ್ಲಾಗ ಹಾಕ್ಕೊಡು. ಈಗಳಲ್ಲೇ ಪಾಪ, ಆ, ನಾನು ಇನ್ನೇನು ಕಟ್ ಮಾಡಿಸ್ಕೊಂಡು ಹೋಗೋದಂತ ಏನು ಕವರ್ ಗಿವರ್ ಏನು ತಗೊಂಬಂದಿಲ್ಲ ಕಣ, ಬ್ಯಾಗಿಗೆ ಏನು ತಗೊಂಬಂದಿಲ್ಲ. ಆ, ಒಂದ್ ನೋಡಿ ಯಾವ್ದಾರ ಬ್ಯಾಗಿಗೆ ಏನಾರ ಇದ್ರೆ ಹಾಕೊಡ್ಲ ಪಾಪ ಅತ್ಲಾಗಿ. ಬರೇ ಕೋಳಿ ಕೈಲಿ ಇಟ್ಕೊಂಡು ಹೋದ್ರೆ ಊರಲ್ಲೆಲ್ಲ ಹಂಗೆ ಊರ್ ಮಧ್ಯದಲ್ಲಿ ಏನ್ ತಗೊಂಡ್ ಹೋಗೋದು, ಬರೇ ಕೋಳಿ ಇಟ್ಕೊಂಡ್ಬಿಟ್ಟು ಯಾವ್ದಾರ ಬ್ಯಾಗ್ ಇದ್ರೆ ಹಾಕ್ಕೊಡು. ಆ, ನಾಳೆ ನಾಡಿದ್ರೆ ಏನಾರ ಅಂಗಡಿ ತಗೊಂಬಂದ್ರೆ ಆ ಬ್ಯಾಗ್ ಹೋಗಿ ಕೊಟ್ಟು ಕೊಟ್ಟೋಗ್ತೀನಿ ನಾನು ಜಯಣ್ಣನ ಕೈಲಿ. ಹಾಕೊಡ್ಲ ಪಾಪ ಯಾವ್ದಾರ ಬ್ಯಾಗಲ್ಲಿ.
ಹ್ಞೂ ಸರಿ ಕಣ್ ರಂಗಜ್ಜ, ಆಯ್ತು ತಾಳ್ರಿ. ಒಳಗಡೆ ಬ್ಯಾಗ್ ಯಾವ್ದಾರ ಐತೆ ನೋಡ್ತೀನಿ, ನೋಡಿ ಹಾಕ್ಕೊಡ್ತೀನಿ ತಗೊಳ್ರಿ. ತಗೊಳ್ರಿ ರಂಗಜ್ಜ, ಮೂರು ಕೆ ಜಿ ನೂರು ಗ್ರಾಮ್ ಬರುತ್ತೆ ಕೋಳಿ. ಮೂರು ಕೆ ಜಿ ಲೆಕ್ಕಕ್ಕೆ ಹಾಕಿದ್ದೀನಿ, ನೂರ ಅರವತ್ತು ರೂಪಾಯಿ ಕೆ ಜಿ ಹಂಗೆ ಹಾಕಿದ್ದೀನಿ. ಅಲ್ಲಿ ನಾನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಕೊಡಿ, ಒಂದು ಹತ್ತು ರೂಪಾಯಿ ಕಡಿಮೆನೇ ಕೊಡಿ, ನಾನ್ನೂರ ಎಪ್ಪತ್ತು ರೂಪಾಯಿ ಕೊಡಿ ರಂಗಜ್ಜ.
ಸರ್ಕಂಡ ಪಾಪ, ಆಯ್ತು ಬರೋನೇನಾ?
ಸರಿ ಕಣಜ್ಜ, ಆಯಿತು.
ಏನ್ ರಂಗಜ್ಜ, ತರಕಾರಿ ತಗೊಳಕ್ ಬಂದ? ಯಾವ್ದು ಕೊಡೋಣ ತರಕಾರಿ? ರಂಗಜ್ಜ, ತರಕಾರಿ ತಗೊಳಕ್ ಬಂದ, ಯಾವ್ದು ಕೊಡ್ಲಿ ತರಕಾರಿ? ಹೂಕೋಸು, ಎಲೆಕೋಸು, ಈರುಳ್ಳಿ, ಸೊಪ್ಪು, ತರಕಾರಿ, ಬೆಂಡೆಕಾಯಿ, ತೊಂಡೆಕಾಯಿ, ಸೌತೆಕಾಯಿ, ಯಾವ್ದು ಬೇಕು?
ಯಾ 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 ಒಂದೇಟು ನಿಧಾನ ಮಾಡ್ಲ ಪಾಪ, ಅದ್ಯಾಕ ಹಂಗ ಉಸಿರು ಕಟ್ಕೊಂಡು ಒಂದೇ ಸಮನೆ ಹೇಳ್ಕೊಂಡು ಹೋಗ್ತೀಯ? ಆ ನಮ್ಗೆ ಯಾವ್ದು ಬೇಕು ನಾನು ಕೇಳ್ಕೊಂಡು ತಗೊಂಡ್ತೀನಿ, ನೀನ್ ಸುಮ್ನಿರಪ್ಪ ಅತ್ಲಾಗಿ. ಆ ನೀನ್ ಹೇಳೋದ್ ನೋಡಿ ನನಗೆ ಹೆದರಿಕೆ ಆಗ್ತೈತೆ ಅತ್ಲಾಗಿ.
ಕಣ್ ರಂಗಜ್ಜ, ಅದು ಗಿರಾಕಿಗಳಿಗೆ ಹೇಳಿ ಹೇಳಿ ರೂಢಿ ಆಗ್ಬಿಟ್ಟೈತ್ ನೋಡು, ಅದಕ್ಕೆ ಹಿಂಗೆ ಹೇಳ್ದೆ. ತಗಬಾ, ಯಾವ್ದು ಬೇಕಿತ್ತು, ಏನ್ ಬೇಕಿತ್ತು ತರಕಾರಿ ನಿನಗೆ? ಆ ಜಾಸ್ತಿ ನೀನೇನ್ ತರಕಾರಿ ತಿನ್ನಲ್ಲಪ್ಪ, ಬರೀ ನೀನ್ ಕೋಳಿ ಮಟನು ಚಿಕನ್ನೇ ಜಾಸ್ತಿ ತಿನ್ನೋದು, ಅಪರೂಪಕ್ಕೆ ತರಕಾರಿ ತಗೊಳಕ್ ಬಂದಿದೆಯಲ್ಲ, ಏನ್ ಸಮಾಚಾರ ಅಂತ.
ಈಗಳಲ್ಲೇ ಪಾಪ, ಇವತ್ತು ನನ್ಗೇನು ತರಕಾರಿ ಸಾಂಬಾರ್ ಮಾಡೋದಕ್ಕೇನು ತರಕಾರಿ ತಗೊಂಡ್ ಹೋಗ್ತಿಲ್ಲ ಕಣೋ. ಕೋಳಿ ಸಾಂಬಾರ್ ಮಾಡೋದಕ್ಕೆ ಆ ಒಂದ್ ಇಪ್ಪತ್ತು ರೂಪಾಯಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಆ ಒಂದ್ ಕೆಜಿ ಯಾವ್ದದು ಟೊಮೆಟೊ ಹಾಕು, ಹಂಗೆ ಒಂದ್ ಎರಡ್ ಕೆಜಿ ಈರುಳ್ಳಿ ಹಾಕ್ಬಿಡ್ಲ ಪಾಪ ಸಾಕು. ಹಂಗೆ ಒಂದ್ ಮೂರ್ನಾಲ್ಕು ಸೌತೆಕಾಯಿ ಹಾಕು ಸಾಕು. ಇಷ್ಟ ಹಾಕೋ ಬೇಗ.
ರಂಗಜ್ಜ, ಕೋಳಿ ತಗೊಂಡ್ ಹೋಗ್ತಿದ್ಯಾ ಇವತ್ತು, ಅದ್ಯಾಕೆ?
ಏನಿಲ್ಲ ಕಡ್ಲ ಪಾಪ, ನಿನ್ನೆ ನೋಡಿದ್ರೆ ನಾವೆಲ್ಲ ತಿನ್ಕೊಂಬಂದು ತೋಟದ ಹತ್ರ ನಮ್ಮ ಮನೆಯವ್ರ ಪಾಪ ಹುಡುಗಿ ನಮ್ಮ ಅಜ್ಜಿ ಅವ್ರು ಯಾರು ತಿಂದಿಲ್ಲ ಏನಿಲ್ಲ, ನಾವು ತಿನ್ಕೊಂಬಂದ್ಬಿಟ್ರೆ ಆಯ್ತಲ್ಲ ಪಾಪ. ಹಂಗೆ ಇವತ್ತು ಚಳಿಗೆ ಹೋದಕ್ಕೂ ಏನಾರ ತಿನ್ಬೇಕನ್ನಿಸ್ತದ ಕಣವು. ಆ ಅದು ಇದು ತಿನ್ನಕ್ಕಾಗಲ್ಲ ಏನಿಲ್ಲ. ಏನಂದ್ರೆ ಒಂದ್ ಸ್ವಲ್ಪ ಕೋಳಿ ಸಾಂಬಾರ್ ಇದ್ರೆ ಬಹಳ ಚೆನ್ನಾಗಿ ಮುದ್ದೆ ಹೋಗುತ್ತೆ ಚಳಿಗೆ ಹೋದಕ್ಕೂ, ಇಲ್ಲಾಂದ್ರೆ ನನಗೆ ತಿನ್ನಂಗ ಆಗಲ್ಲ ಕಣ್ಲ ಪಾಪ, ಅದಕ್ಕೆ ತಗೊಂಡ್ ಹೋಗ್ತಿದ್ದೀನಿ. ಹಂಗೆ ನಮ್ಮ ಮನೇಲಿ ಇವತ್ತು ಇಸ್ಕಿನ್ ಬೇಳೆ ತೆಗ್ದಾರೆ, ಅವರೆಕಾಯಿ ಇಸ್ಕಿನ್ ಬೇಳೆ ತೆಗ್ದು ಅದ್ರಲ್ಲಿ ಇಸ್ಕಿನ್ ಬೇಳೆ ಹಾಕಿ ಕೋಳಿ ಸಾಂಬಾರ್ ಮೇಲೆ ಮಾಡಿದ್ರೆ ಅದ್ರ ಕತೆನೇ ಬೇರೆದಿರುತ್ ಕಂಡ್ಲ ಪಾಪ. ಅದಕ್ಕೆ ಕೋಳಿ ತಗೊಂಡ್ ಹೋಗ್ತಿದ್ದೀನಿ.
ಹಾ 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 ಇವತ್ತು ರಂಗಜ್ಜ ಮನೇಲಿ ಹಂಗಾರೆ ಭರ್ಜರಿ ಕೋಳಿ ಬಾಡು ಊಟ ಹಂಗಾರೆ. ಹಾ, ಮಾಡಿಸ್ಕೊಂಡ್ ತಿನ್ ರಂಗಜ್ಜು, ನೀನೇ ಒಂಥರ ಪುಣ್ಯವಂತ ಬಿಡಪ್ಪ ನೀನು.
ಕಣ್ ಕೊಡ್ಲಾ ಪಾಪ, ಅದೆಷ್ಟೊತ್ತು ಮಾಡ್ತೀಯ? ಯಾ ತಿರ್ಗಾ ನನ್ ಮಂತ ಬೇರೆ ಹೋಗ್ಬಿಟ್ಟು ಕೋಳಿ ಬೇರೆ ಕ್ಲೀನ್ ಮಾಡ್ಬೇಕು. ಆ ಜಯಣ್ಣ ಬೇರೆ ಕೋಳಿ ಅಂಗಡಿ ಇರಿಲ್ಲ ಏನಿಲ್ಲ, ಅವ್ನ ಮಗ ಇದ್ದ ಆ ಹುಡ್ಗ ನನ್ ಕ್ಲೀನ್ ಮಾಡಕ್ ಬರಲ್ಲ ಕಣ್ ರಂಗಜ್ಜ, ಮಂತಾಲೆ ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊಳ್ರಿ ಅಂತ ಬೇರೆ ಹೇಳ್ದ. ಇನ್ನೇನು ಹೋಗೋದು ಹೋಗ್ಬಿಟ್ಟಿದೀನಿ, ಇನ್ನೇನ್ ತಗೊಂಬರಕ್ಕೆ ವಿಧಿ ಇಲ್ಲ, ಹೋಗ್ ತಗೊಂಬಂದೆ. ಇವಾಗ ಮಂತ ಹೋಗ್ಬಿಟ್ಟು ಅದೊಂದ್ ಕೆಲ್ಸ ನನ್ಗೆ ಬಿರ್ಬಿರ್ನೆ ಹಾಕೊಡಪ್ಪ ನೀನು, ಒತ್ತಾಯ್ತ ಬೇರೆ ಬಂತು.
ಹೌದೇನಜ್ಜ, ಜಯಣ್ಣ ಇರಿಲ್ವಾ ಇವತ್ತು ಕೋಳಿ ಅಂಗಡಿ ತಾವ? ಎಲ್ಲೋಗಿದ್ದಾನೆ ಮತ್ತೆ?
ಅಲ್ಲ, ಅವ್ರ ಹೆಂಗಸ್ರ ಕಡೆ ಯಾರ್ದ ಯಾರ್ದ ಹೊಸ್ಮನೆ ದೇವ್ರಂತೆ, ಅದಕ್ಕೆ ನೆಂಟ್ರ ಮನೆಗೆ ಹೋಗಿದ್ದಾನೆ. ಅವ್ರ ಹುಡ್ಗ ಏನೋ ಬೆಂಗಳೂರಿಂದ ಬಂದಿದ್ನಂತೆ, ಅದಕ್ಕೆ ಅಂಗಡಿ ತಕೊಂಡಿದ್ನಂತೆ. ಆ ಅದಕ್ಕೆ ಇನ್ನೇನ್ ಮಾಡಕ್ಕಾಗುತ್ತೆ, ಕ್ಲೀನಿಂಗ್ ಗಿನಿಂಗ್ ಏನು ಬರಲ್ಲ ಕಣ್ ರಂಗಜ್ಜ ನನ್ಗೆ, ಮಂತ ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊಳ್ರಿ ಅಂತ ಹೇಳ್ದ. ಇನ್ನೇನ್ ಮಾಡೋಣ ಪಾಪ, ನಮ್ಮ ಹುಡ್ಗ ಏನು ಮಾಡಂಗಿಲ್ಲ ಏನಿಲ್ಲ, ಅತ್ಲಾಗ ಮಾತಾಡಂಗಿಲ್ಲ ಏನಿಲ್ಲ, ಸುಮ್ನೆ ಬಂದೆ ಅತ್ಲಾಗ ತಗೊಂಡತ್ಲಾಗ ಇನ್ನೇನ್ ಮಾಡೋಣ ಹೇಳು, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ.
ಹೌದೇನಜ್ಜ, ಹಂಗಾರೆ ಕ್ಲೀನಿಂಗ್ ಗೀನಿಂಗ್ ಏನು ಇಲ್ವಾ ಹಂಗಾರೆ? ಥೋ, ನಾನು ಒಂದ್ ಎರಡು ಕೆ ಜಿ ಕೋಳಿ ತಗೊಂಡೋಗಿ ಮನೇಲಿ ಏನಾರು ಮಾಡೋಣ ಅನ್ಕೊಂಡಿದ್ದು, ಇವಾಗ ಬಿಡತ್ಲಾಗಿ ಬೇರೆ ಅಂಗಡಿಗೆ ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ, ಇನ್ನೇನು ಮಾಡೋಣತ್ಲಾಗಿ. ಕ್ಲೀನಿಂಗ್ ಇಲ್ಲ ಅಂದ್ಮೇಲೆ ನೀನ್ ಹೆಂಗ ಮಂತವ ಕ್ಲೀನ್ ಮಾಡ್ಕೊಳ್ತೀಯಪ್ಪ. ನಮ್ಮನ್ಲಿ ನನಗೆ ಕ್ಲೀನ್ ಮಾಡಕ್ ಬರಲ್ಲ ಏನಿಲ್ಲ, ಕೋಳಿ ಕಟ್ ಮಾಡಕ್ಕೂ ಬರಲ್ಲ ಏನಿಲ್ಲ, ಸುಮ್ಮನೆ ತಗೊಂಡೋಗಿ ಆ, ಸರಿನೂ ಆಗಲ್ಲ, ಬೇರೆ ಅಂಗಡಿಗೆ ಹೋಗ್ಬಿಟ್ಟು ಅತ್ಲಾಗ ತಗೊಂಡೋದ್ರೆ ಆಗುದ್ ಬಿಡತ್ಲಾಗಿ.
ತಗೊಂಡ್ ಹೋಗ್ಲ ಪಾಪ, ಬೇರೆ ಅಂಗಡಿಗೆ ಹೋಗು. ಯಾಕಂದ್ರೆ ತಿರ್ಗಾ ಹುಡ್ಗ ಇನ್ನೇನು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಂತ ಬಾಕ್ಲ ಹಾಕ್ತಿದ್ದ ಅಲ್ಲೇ, ಬಾಕ್ಲ ಹಾಕೊಂಡ್ ಹೋದ ಅನ್ಸುತ್ತೆ. ಆ, ಬೇರೆ ಅಂಗಡಿಗೆ ಹೋಗಿ ತಗೊಂಡೋಗ್ ಹೋಗು ಕಟ್ ಮಾಡಿಸ್ಕೊಂಡು, ಇನ್ನೇನ್ ಮಾಡ್ತೀಯ. ಸರಿ ಕಣ್ಲ ಪಾಪ, ಆಯ್ತು, ದುಡ್ಡು ಕೊಟ್ಟು ಆಗೈತ್ ಕಣೋ, ಮರ್ತ್ಕಿರ್ತೀಯ ಮತ್ತೆ.
ಹ್ಞೂ ಹ್ಞೂ ಕೊಟ್ಟಿದ್ಯಾ, ಸರಿ ಕಣ, ಆಯ್ತು ಹೋಗ್ಬಾರಜ.
ಎತ್ಲಾಗ ಹೋಯ್ತಾ ನಿಮ್ಮ ಅಜ್ಜಿ ಕಾಣ್ತಾನೆ ಇಲ್ಲ. ಏ ಇವಳೆ ಇವಳೆ, ಏ ಬಾರೆ ಇಲ್ಲಿ, ಹೊರಿಕೆ ಹೊರಿಗ್ ಬಾರೆ ಇಲ್ಲಿ.
ಸರಿ ಅಜ್ಜಿ ಒಳಗಡೆ ಏನಾರ ಕೆಲಸ ಮಾಡ್ತಿರ್ಬೇಕು, ನಡಿ ನಾವೇ ಒಳಗಡೆ ಹೋಗೋಣ.
ಆ ಒಳಗಡೆ ಏನು ಬೇಡ ಕಣ್ಲ ಪಾಪ, ಇಲ್ಲೇ ಇತ್ಲಮಂತವ ಪಕ್ಕದಲ್ಲಿ ಇಲ್ಲೇ ಕಟ್ ಮಾಡಿದ್ರಾಗುತ್ ನಡಿ, ಒಳಗಡೆ ಇನ್ನೇನು ತಗೊಂಡ್ ಹೋಗೋಣ.
ನಡಿ ಹೋಗ್ ಕಟ್ ಮಾಡೋಣ. ಅಜ್ಜಿಗೆ ಯಾಕೆ ಕೂಕಣ್ತಿದ್ಯಾ ನೀನು? ಪಾಪ ಅಜ್ಜಿ ಏನ್ ಕೆಲಸ ಮಾಡ್ತೈತೋ ಏನೋ ಪಾಪ, ಯಾವಾಗ ನೋಡಿದ್ರು ಅಜ್ಜಿ ಕೂಕಣ್ತಿರ್ತೀಯ ಪಾಪ. ಅಜ್ಜಿ ಕಾಲಾಗಲ್ಲ ಏನಿಲ್ಲ, ಓಡಾಡಕ್ಕಾಗಲ್ಲ ಏನಿಲ್ಲ ಪಾಪ, ಬಿಡು ಇರ್ಲಿ.
ನೋಡ್ದೇನಪ್ಪ ಈ ಹುಡುಗನ್ ನಾವು, ಅವ್ರ ಅಜ್ಜಿ ಕೂಗಿ ಕೆಲ್ಸ ಹೇಳ್ ತಕ್ಷಣ ಹೆಂಗ್ ಮಾತಾಡ್ತಾನಂತ. ಹಾ ಪರವಾಗಿಲ್ ಕಣ್ಲ ಪಾಪ, ನೀನು ಒಂಥರ.
ಆ ತಾತಾಯ್ ಹಂಗಲ್ಲ ನಾನು ಹೇಳಿದ್ದು. ಆಹಾ, ನೀನ್ ನೋಡ್ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಪಾಪ ಅಜ್ಜಿಗೆ ಹುಷಾರಿರಲ್ಲ ಏನಿಲ್ಲ, ಇನ್ನೇನು ಕುಕ್ಕೆ ಬಿಡ್ತಾತ, ನಾವೇ ಅತ್ಲಾಗ ಈ ಕೋಳಿ ಎಲ್ಲ ಕಟ್ ಮಾಡೋದ್ ನಡಿ ಹೋಗೋಣ ಅಂತ ಹೇಳ್ದೆ. ಅದಕ್ ನೀನ್ ಯಾಕೆ ಹಿಂಗ್ ಕೋಪ ಮಾಡ್ಕೊಂತಿದ್ಯಾ? ಆ ಇವಾಗ ಏನ್ ಕೂಗು ಅಜ್ಜಿಗೆ, ನನ್ಗೇನಾಗ್ಬೇಕಾಯ್ತೆ? ಯಾಕಜ್ಜ ಹಿಂಗ್ ಕೂಕೊಂತಿದ್ಯೋ? ಯಾಕೆ ಏನಾಯ್ತಜ್ಜ? ಕೋಳಿ ಕಟ್ ಮಾಡಿಸ್ಕೊಂಬಂದೇನಜ್ಜ?
ಎಷ್ಟ್ ಸಲಿ ಅಂತಾನೆ ಕೂಕಣದು ನಿನ್ಗೆ? ಒಂದ್ಸಲಿ ಕೂಕೊಂಡ ತಕ್ಷಣ ರಪ್ಪನ್ ಬರಕ್ ಆಗಲ್ವೇ ನಿನ್ಗೆ? ಏನ್ ಮಾಡ್ತಿದ್ದೆ ಒಳಗಡೆ?
ಏ, ಒಳಗಡೆ ಇನ್ನೇನಜ್ಜ ಮಾಡೋಣ, ಟೀ ಇಟ್ಕೊಟ್ಟಿದ್ಲು ಆ ಹುಡುಗಿ, ಟೀ ಕುಡಿತಾ ಕುಂತಿದ್ದೆ. ಆ, ಬಾ ನೀನು ಟೀ ಕುಡಿಯಂತೆ, ತಣ್ಣಗಾಗಿರ್ಬೇಕು. ಆ ಟೀ ಕಾಸು ಕೊಡ್ತಾಳ ಬಾ.
ಟೀ ಎಲ್ಲೇ ಕುಡಿಯೋಣ ಇವಾಗ, ಪುರ್ಸತ್ತಿಲ್ಲ ಏನಿಲ್ಲ. ಕೋಳಿ ಬೇರೆ ಕ್ಲೀನ್ ಮಾಡ್ಬೇಕು ಹೋಗಿ ಇವಾಗ. ಆ ಒಳಗಡೆಯಿಂದ ಬಕೆಟ್ ಒಂದ್ ಬಕೆಟಲ್ಲಿ ನೀರೆಲ್ಲ ತಗೊಂಬ ಹೋಗು, ಕೋಳಿ ಕಟ್ ಮಾಡ್ಬೇಕು.
ಕೋಳಿ ಕಟ್ ಮಾಡ್ಬೇಕು ಅಲ್ಲ ಕಣಜ, ನೀನ್ ಕೋಳಿ ಅಂಗಡಿ ಹತ್ರ ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಡ್ ಬರದಲ್ಲೇ ಬರೀ ಕೋಳಿ ತಗೊಂಬಂದ, ಅದ್ಯಾಕೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬರೋದಲ್ವೇನಜ? ಏನ್ ಒಂದ್ ಇಪ್ಪತ್ತು ರೂಪಾಯಿ ಆಗ್ತಿತ್ತು ಕೋಳಿ ಕಟ್ ಮಾಡೋದಕ್ಕೆ, ಕ್ಲೀನಿಂಗ್ ಚಾರ್ಜ್ ಏನೋ ತಗೊಂಡವ್ರು. ನೀನ್ ನೋಡಿದ್ರೆ ಅದ್ಯಾಕೆ ಬರೀ ಕೋಳಿ ತಗೊಂಬಂದಿದ್ಯಲ್ಲ? ಹಾ, ಅಲ್ಲೇ ಕ್ಲೀನ್ ಎಲ್ಲ ಮಾಡಿಸ್ಕೊಂಡ್ ಬರೋದಲ್ವಾ? ಇಲ್ಲಿ ಮಂತಾವ್ ಯಾರು ಬಡ್ದಾಡ್ಕೊಂಡಿರ್ತಾರೆ ಇವಾಗ?
ಯಾ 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 ಅದ್ ಯಾಕೆ ಆಡ್ತೀಯ ಹಂಗೆ? ಸಮಾಧದಿಂದ ಮಾತಾಡು ಒಂಚೂರು. ಓಹೋ, ನಾನು ಕೋಳಿ ರೆಡಿ ಮಾಡಿಸ್ತಲೇ ಕಟ್ ಮಾಡಿಸ್ಕೊಂಡಲೆ ಹಂಗೆ ಬರ್ತಿದ್ದೇನೆ, ನಿನಗೆ ಗೊತ್ತಿಲ್ವಾ ನಿನಗೆ? ಹಾ, ನನಗೆ ಮಂತಾವ ಒಂದ್ ಐದು ನಿಮಿಷ ಪುರ್ಸತ್ತಿರಲ್ಲ ಸದ್ಯ, ಪುರ್ಸತ್ ಸಿಕ್ಕಿರೆ ಸಾಕಂತೀನಿ ಅಂತದ್ರಲ್ಲಿ ನಾನು ಸುಮ್ಮನೆ ಕೋಳಿ ತಗೊಂಬಂದ್ಬಿಡ್ತೀನಿ. ಆ ಹುಡುಗಿರಿಲ್ಲ ಕಣೆ, ಅವ್ನು ಜಯಣ್ಣು ಎಲ್ಲ ನಾಮಕರಣಕ್ಕೆಲ್ಲ ಹೋಗಿದಾನಂತೆ, ಅವ್ರ ನೆಂಟ್ರು ಯಾರ್ದ ನಾಮಕರಣ ಆಯ್ತಂತೆ, ಅಲ್ಲಿ ಹೋಗಿದ್ದಾನೆ. ಅವನ ಮಗ ಬಂದಿದ್ದ ಬೆಂಗಳೂರಿಂದ, ಅವನೇನೋ ಅಂಗಡಿ ತಕೊಂಡ್ ಕುಂತಿದ್ದ. ನಾನಿನ್ನೇನು ರೆಡಿ ಮಾಡ್ತಾರಂತ ನಾನು ತಗೊಳದೇನೋ ತಗೊಂಬಿಟ್ಟೆ. ತಗೊಂಡಾದ್ಮೇಲೆ ಹೇಳ್ತಾನ ಆ ಹುಡ್ಗ, ನನಗೆ ಕಟ್ ಗಿಟ್ ಮಾಡಕ್ ಬರಲ್ಲ ಕಣಜ, ಮಂತಾಲೆ ಹೋಗ್ಬಿಟ್ಟು ಕ್ಲೀನ್ ಮಾಡ್ಕೊಳ್ರಿ ಅಂತ ಹೇಳ್ದ. ಇನ್ನೇನ್ ಮಾಡೋಣ ಹೇಳು, ಈಗ ತಗೊಳ ತಗೊಂಬಿಟ್ಟಿದೀನಿ, ವಿಧಿ ಇಲ್ಲ, ವಾಪಸ್ ಕೊಡಕ್ಕೂ ಆಗಲ್ಲ ಏನಿಲ್ಲ, ಎಷ್ಟೇ ಆದ್ರೂ ನಮ್ಮ ಹುಡುಗರು, ಏನ್ ಮಾಡೋಣ ಹೇಳು. ಅದಕ್ಕತ್ಲಾಗಿ ಮಂತಾವಲೆ ರೆಡಿ ಮಾಡ್ಕೊಂಡ್ರೆ ಆಗುತ್ತಂತ ಅತ್ಲಾಗಿ ಇನ್ನೇನ್ ತಗೊಂಬಂದೆ ಕಣೆ.
ಆ ಹೋಗತ್ಲಾಗಿ ಇದೊಳ್ಳೆ ಕತೆ ಆಗೈತಲ್ಲ ಇವಾಗ. ಇವಾಗ ಕೋಳಿಗಳೆಲ್ಲ ಕಟ್ ಮಾಡಿ ರೆಡಿ ಮಾಡೋದು ಯಾವಾಗ? ನೀನ್ ಬೇರೆ ತಿರ್ಗಾ ಹೋಗಿ ಹೊಲ್ತಾವ್ ಬೇರೆ ಹಸ್ಗುಳ್ ಕಟ್ ಹಾಕಿದೀವಿ, ಆ ಹಸ್ಗುಳ್ನ ಒಡ್ಕೊಂಡ್ ಬರ್ಬೇಕು, ಹಾಲ್ ಕರಿಬೇಕು, ಹಾಲಾಕ್ ಬರ್ಬೇಕು. ಹಾ, ಒಂದೊಂದ್ ಎರಡೆರಡ್ ಕೆಲ್ಸ ಇಲ್ಲ ಇವಾಗ. ಏನೇನ್ ಮಾಡೋದು ಏನ? ಆ ಹುಡ್ಗ ಟ್ಯಾಕ್ಟ್ರಿಗೆ ಹೋಗಿರೋನು, ಅವನು ಬಂದಿಲ್ಲ ಇಷ್ಟೊತ್ತಾದ್ರು. ಹಾ, ನೀನ್ ಒಬ್ನೇ ಏನೇನಂತ ಮಾಡ್ತೀಯ ಇವಾಗ? ಅದಕ್ಕೆ ನಿನಗ್ ಬಡ್ಕೊಂಡಿದ್ದು, ಇಸ್ಕಿನ್ ಬೇಳೆ ಸಾಂಬಾರೆಲ್ಲ ಮಾಡಿದ್ರೆ ಆಗುತ್ತೆ, ಕೋಳಿ ಗಿಳಿ ಏನು ಬೇಡ ಸುಮ್ನಿರು ಅಂತ ಬಡ್ಕೊಂಡ್ರು ನನ್ನ ಮಾತು ಕೇಳಿಲ್ಲ. ಇಲ್ಲ ಕಣ್ ಸುಮ್ನಿರೆ, ಕೋಳಿ ತಗೊಂಬಂದ್ರು ಚೆನ್ನಾಗಿರುತ್ತೆ, ಕೋಳಿ ಸಾಂಬಾರಿಂದ ತಿನ್ನಕ್ಕೆ ಚಳಿ ಚಳಿ ಹಂಗ ಆಗ್ತೈತೆ ಹಂಗೆ ಹಿಂಗೆ ಅನ್ಕೊಂಡು ಹೋಗೋದೇನೋ ಹೋಗ್ಬಿಟ್ಟೆ. ಇವಾಗ ಏನೇನಂತ ಮಾಡ್ತೀಯ ಕೆಲ್ಸ? ಹಾ
ಆ, ಏನು ಆಗಲ್ ಕಣ್ ಸುಮ್ನಿರ, ಅದ್ಯಾಕೆ ಹಿಂಗ್ ಆಡ್ತೀಯ? ಏನು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ತಡವಾಗೆ ಮಾಡ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಯಾರು ಏನ್ ನೆಂಟ್ರು ಬಂದ್ ಕುಂತಿಲ್ಲ, ಯಾರು ಎಲ್ಲೂ ಹೋಗೋರಿಲ್ಲ ಏನಿಲ್ಲ, ಅರ್ಧ ಗಂಟೆ ಹೆಚ್ಚು ಕಮ್ಮಿ ಮಾಡ್ಕೊಂಡು ತಿಂದ್ರೆ ಆಗುತ್ತೆ, ಸುಮ್ನಿರು. ಒಡಗು ಒಂದ್ ಬಕೆಟಲ್ಲಿ ನೀರ್ ತುಂಬ್ಕೊಂಬ ಪಾಪ, ಒಡಗ್ಲಾ ನಿಮ್ಮ ಅಜ್ಜಿ ಆ ಬಕೆಟಲ್ಲಿ ನೀರ್ ತುಂಬ್ಕೊಡುತ್ತೆ, ಆ ನೀರ್ ತುಂಬ್ಕೊಂಬ ಒಡಗು. ಹಂಗೆ ಆ ಕೊಲ್ಡು ಅವೆಲ್ಲ ತಗೊಂಬ ಹೋಗು ಅತ್ಲಾಗಿ, ಆ ಕೋಳಿ ಕಟ್ ಮಾಡತ್ಲಾಗ ರೆಡಿ ಮಾಡ್ಬಿಡೋಣ ಅತ್ಲಾಗಿ ಒತ್ತಾಯ್ತು. ಪಾ ಒಂಚೂರು ದೂರನಾರ ಕುತ್ಕೊಳ್ಳ ಪಾಪ, ಕೆಂಡ ಗಿಂಡ ಏನಾರ ಮೈ ಮೇಲೆ ಏನಾರ ಸಿಡ್ದಾತೋ ನೋಡಲಿ, ಗಾಯ ಗೀಯ ಆದ್ರೆ ಏನ್ ಮಾಡ್ತೀಯ? ಆ ಕಡೆ ಏನಾರ ಹೋಗ್ ಕುತ್ಕೊ ಹೋಗು.
ತಾತ ಏನು ಆಗಲ್ ಕಣ್ ಕೊಡ್ತಾತೋ ತಾತ, ನಾನ್ ಇಟ್ಕೊಂತೀನಿ ಕೊಡ್ತಾತ ನನ್ ಕೈಲಿ.
ಆ ಸುಮ್ನೆ ಹೋಗ್ಲ ಪಾಪ, ಹಂಗ ಅಯ್ಯ ಅನ್ನಿಸ್ಬೇಡ. ಏನಾರ ಕೆಲಸ ಮಾಡಿರ ಆಯ್ತು, ಅಲ್ಲೇ ಅಡ್ಡ ಬಂದ್ಬಿಟ್ಟು ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ಬರ್ತೀಯ. ದೊಡ್ಡವನಾದ್ಮೇಲೆ ಏನಾರ ಕೆಲಸ ಹೇಳಿದ್ರೆ ಎಲ್ ಕಳ್ಳಾಟ ಆಡ್ತೀಯ. ಮಾಡೋ ಟೈಮಲ್ಲಿ ಏನು ಕೆಲಸ ಮಾಡಲ್ಲ, ಇವಾಗ ಮಾತ್ರ ಹಿಂಗ ಆಟ ಮಾಡ್ತೀಯ. ಹೋಗು, ಹೋಗಲ್ ಕುತ್ಕ ಹೋಗು. ಇಲ್ಲ ಅದ್ ಇದ್ ತಗೊಂಬ ಹೋಗ್, ನಿಮ್ಮ ಅಜ್ಜಿ ಕರ್ಕೊಂಬ ಹೋಗು, ಒಂದ್ ಸ್ವಲ್ಪ ಕೆಲಸ ಆಯ್ತು ಹೋಗು, ಅಜ್ಜಿ ಕರ್ಕೊಂಬ.
ಆ, ಹೋಗ್ತಾತ ಸುಮ್ನೆ. ನನಗೆ ಬೆಳಿಗ್ಗೆಯಿಂದ ಅಲ್ಲಿ ಇಲ್ಲಿ ತಿರ್ಗಾಡಿ ತಿರ್ಗಾಡಿ ನನಗೆ ಸುಸ್ತಾಗೈತೆ. ಅಂಗಡಿ ಮಂತಾಲು ಒಂದ್ ರೂಪಾಯಿದು ಏನು ಕೊಡಿಸ್ಲಿಲ್ಲ, ಏನಿಲ್ಲ. ನಾನು ಆ, ಚಕ್ಲಿನೋ ಜ್ಯೂಸೋ ಚಿಪ್ಸ್ ಏನಾರು ಕೊಡಿಸ್ತೀಯ ಅಂತ ಬಂದ್ರೆ ಕುರ್ಕುರೆ ಏನಾದ್ರು ಒಂದ್ ರೂಪಾಯಿನೂ ಏನು ಕೊಡಿಸ್ದಂಗೆ ಹಂಗೆ ಬಂದ್ಬಿಟ್ಟಿದ್ಯಾ ನೀನು. ಒಟ್ಟು ಕಂಜೂಸ್ ತಾತ ಆಗಿದ್ಯಾ? ಆ, ಹೋಗ್ತಾತ ಸುಮ್ನೆ, ನಾನು ಎಲ್ಲೂ ಹೋಗಲ್ಲ, ಏನು ಮಾಡಲ್ಲ. ನೀನ್ ಹೇಳಿದ ಕೆಲಸ ಒಂದು ಮಾಡ್ಕೊಡಲ್ಲ ನಾನು. ಆ, ನೀನು ಒಂದ್ ರೂಪಾಯಿದು ಏನು ಕೊಡಿಸ್ಕೊಂಡ್ ಬಂದಿಲ್ಲ ಇವತ್ತು ಅಂಗಡಿಲಿ, ಗೊತ್ತಾ ನೀನು?
ಇಲ್ಲ ಕಣ್ ಹೋಗ್ಲ ಪಾಪ, ನನ್ ತಾವ್ಲು ದುಡ್ಡಿರಲ್ಲ ಕಣೋ. ಆ ನಿಮ್ಮ ಅಜ್ಜಿಗೆ ದುಡ್ಡು ಕೇಳಿರೆ ಒಂದ್ ರೂಪಾಯಿನೂ ಕೊಡ್ಲಿಲ್ಲ ಏನಿಲ್ಲ. ಇರೋ ದುಡ್ಡಲ್ಲೇ ತಗೊಂಬ ಅಂತ ಹೇಳ್ತು. ಕೋಳಿ ತಗೊಂಬರಕ್ಕೆ ನನ್ಗೆ ದುಡ್ಡೆಲ್ಲ ಹಂಗೆ ಸಾಕಾಗ್ಲಿಲ್ಲ ಏನಿಲ್ಲ ಅಂತದ್ರಲ್ಲಿ ನಿನ್ಗೆ ಎತ್ಲಾಗಿಂದ ಕೊಡ್ಸ್ಕೊಂಬರನ್ ಹೇಳು. ಒಂದ್ ಕೆಲಸ ಮಾಡ್ತೀನಿ, ಸಂಜೆ ಕಡೆಯಿಂದ ಡೈರಿ ತಾವ ಹಾಲಾಕ್ ಬರಕ್ ಹೋಗ್ತೀನಿ ನೋಡು, ಅವಾಗ ಬೇಕಾದ್ರೆ ತಗೊಂಬಂದ್ ಕೊಡ್ತೀನಿ. ಏನಾರ ತಿನ್ನಕ್ಕೆ ಕುರ್ಕುರೇನೋ ಏನಾರ ಇಟ್ಕೊಂಬರ್ತೀನಿ ಅತ್ಲಾಗಿಂದಾನೆ. ಹೋಗಪ್ಪ, ಹೇಳಿದ ಕೆಲಸ ಮಾಡು ಹೋಗು. ಆ, ನಿಮ್ಮ ಅಜ್ಜಿಗೆ ಹೋಗು, ಖಾರ ಎಲ್ಲ ರೆಡಿ ಮಾಡಿದಾರೆ ಹೋಗಿ ನೋಡ್ಕೊಂಬ ಹೋಗು ಅಜ್ಜಿ ಅವರೆಲ್ಲ.
ತಾತ ನಾನು ಹೋಗ್ತೀನಿ ಕಣ್ತಾತ, ಇವಾಗ ನನಗೆ ಕೆಲಸ ಐತೆ, ನಾನು ಹೋಮ್ವರ್ಕ್ ಬರ್ಕೋಬೇಕು ಕಣ್ತಾತ. ನಾನು ಹೋಮ್ವರ್ಕ್ ಬರ್ಕೊಂಡಿಲ್ಲ, ನಾಳೆ ಮೇಷ್ಟ್ರು ಇಲ್ಲ ಅಂದ್ರೆ ಬೈತಾರ ನೋಡು. ಆ, ಅಜ್ಜಿ ತಾವೇನಾದ್ರೂ ಕೆಲಸ ಮಾಡಿಸ್ಕೊಂಡು ನೀರ್ ಗೀರ್ ಏನಾರು ಹಾಕ್ಬೇಕಂದ್ರೆ ಅಜ್ಜಿ ಬರುತ್ತೆ, ಅಜ್ಜಿಗೆ ಹೇಳ್ತೀನಿ. ನನಗೆ ಹೋಮ್ವರ್ಕ್ ಬರ್ಕೊಳೋದು ಐತ್ ಕಣ್ತಾತ, ಪ್ಲೀಸ್ ಕಣ್ತಾತ, ನಾನು ಹೋಗ್ತೀನಿ.
ಪಾಪ ಸುಳ್ಳು ಸುಳ್ಳೇ ಹೇಳ್ತೀಯ ನೀನು? ಹಾ ಪರವಾಗಿಲ್ಲ ಕಣ ನೀನು ಅಂತಾರೋ. ಓಹೋ, ಏನಾರ ಕೆಲಸ ಗಿಲ್ಸ ಹೇಳಿದ್ರೆ ಮಾತ್ರ ಹೋಮ್ವರ್ಕ್ ಅಂತ ಹೇಳ್ತೀಯ. ಮತ್ತೆ ಆ, ಕೋಳಿ ಕಟ್ ಮಾಡಿಸ್ಕೊಂಬರ್ಬೇಕಾದ್ರೆ ಬೇಡ ಕಣ್ಲ ಪಾಪ, ನಾನು ಕಟ್ ಮಾಡಿಸ್ಕೊಂಬರ್ತೀನಿ, ನೀನು ಹೋಮ್ವರ್ಕ್ ಏನಾರ ಇದ್ರೆ ಬರ್ಕೋಬೋಲ ಪಾಪ ಅಂದ್ರೆ, ಇಲ್ಲ ಕಣ್ತಾತ ನಂದು ಎಲ್ಲ ಹೋಮ್ವರ್ಕ್ ಬರ್ದಾಗೈತಂತ ಹೇಳ್ದೆ. ಸುಳ್ಳೇನ ಹೇಳಿದ್ ಮತ್ತೆ ಅವಾಗ?
ಕಣ್ತಾತ, ನಿನ್ ಜೊತೆ ಕೋಳಿ ಅಂಗಡಿ ತಾವ್ ಬರೋದಕ್ಕೆ ಸುಳ್ಳು ಸುಳ್ಳೆ ಹೇಳ್ದೆ. ಇನ್ನೊಂದ್ ಸ್ವಲ್ಪ ಐತೆ, ಜಾಸ್ತಿ ಏನಿಲ್ಲ, ಇನ್ನೊಂದ್ ಸ್ವಲ್ಪ ಚೂರೇ ಚೂರ್ ಐತೆ, ಬರ್ದ್ ಬಿಡ್ತೀನಿ ಕಣ್ತಾತ.
ಸರಿ ಕಣ ಆಯ್ತು ಹೋಗಪ್ಪ, ಏನ್ ಹುಡ್ಗ ಆಗಿದ್ಯಾ ಏನ್ ಆತ್ಲಾಗಿ ಹೋಗು.
ಫ್ರೆಂಡ್ಸ್, ಬರ್ತೀರಾ ನಮ್ಮ ಮನೆಗೆ ಇವತ್ತು ಊಟಕ್ಕೆ? ಇಸ್ಕಿನ್ ಬೇಳೆ ಹಾಕಿ ಕೋಳಿ ಸಾರು ಮಾಡ್ತಿದೀವಿ ಇವತ್ತು, ಬರ್ರಿ, ಬಹಳ ಚೆನ್ನಾಗಿರುತ್ತೆ. ಹಾ, ಯಾರ್ಯಾರಿಗೆ ಇಷ್ಟ ಆಯ್ರು ಈ ಕತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.